ಪಂಚ ಗ್ಯಾರಂಟಿ ಯೋಜನೆ ಮೂಲಕ ಜನರ ದಾರಿ ತಪ್ಪಿಸುವ ಅಧಿಕಾರಕ್ಕೆ ಬಂದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಈಗ ಇದೇ ಪಂಚ ಗ್ಯಾರಂಟಿ ಯೋಜನೆಯಿಂದಾಗಿ ಬೊಕ್ಕಸ ಖಾಲಿ ಮಾಡಿಕೊಂಡು ಕೂತಿದೆ. ಜನರ ಗಮನ ಬೇರೆ ಕಡೆಗೆ ಸೆಳೆಯಲು ಇಲ್ಲ ಸಲ್ಲದ ವಿಚಾರ ಎತ್ತಿಕೊಟ್ಟು ರಾಜ್ಯದ ಜನರಲ್ಲಿ ಗೊಂದಲ ಮೂಡಿಸಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಬೊಟ್ಯಾಡಿ ಹೇಳಿದ್ದಾರೆ. ದೇಶದಲ್ಲಿ ಮತದಾರರ ಪಟ್ಟಿ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಭಿಯಾನ ನಡೆಯಲಿರುವ ಹಿನ್ನೆಲೆಯಲ್ಲಿ ಪುತ್ತೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬಿಜೆಪಿ ಬೂತ್ ಏಜೆಂಟರಿಗಾಗಿ ಇಲ್ಲಿನ ಜೈನ ಭವನದಲ್ಲಿ ನಡೆದ BLA 2 ಕಾರ್ಯಾಗಾರ ಉದ್ಘಾಟಿಸಿ ಅವರು ಮಾತನಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಂಸದ ಬ್ರಿಜೇಶ್ ಚೌಟ, ಪುತ್ತೂರು ಮಾಜಿ ಶಾಸಕ ಸಂಜೀವ ಮಠಂದೂರು, ನಗರಸಭೆ ಅಧ್ಯಕ್ಷ ಲೀಲಾವತಿ ಅನ್ನು ನಾಯ್ಕ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ರೀತಿ ಮಾಡಿದ್ರಂದ್ರೆ ಪಂಚ ಗ್ಯಾರಂಟಿಯನ್ನು ಕೊಡುವ ಮುಖಾಂತರ ಜನರನ್ನು ದಾರಿ ತಪ್ಪಿಸಿದರು. ಇವತ್ತು ಖಜಾನೆ ಖಾಲಿಯಾಗಿದೆ, ಅಭಿವೃದ್ಧಿ ಆಗ್ತಾ ಇಲ್ಲ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಮತದಾರರು ಮಾತ್ರ ಅವರು ತಮ್ಮ ಮತವನ್ನು ಮಾರಲಿಲ್ಲ. ಆದರೆ ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಆಮಿಷವನ್ನು ಹುಟ್ಟಿಸುವ ಮುಖಾಂತರ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹಿಂದೂ ವಿರೋಧಿ ಸರ್ಕಾರ ಬಂದಿದೆ, ಗೋಮಾತೆಯ ವಿರೋಧಿ ಸರ್ಕಾರ ಬಂದಿದೆ. ನಮ್ಮ ಸಂಘಟನೆ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡುವಂಥದ್ದು, ಸಂಘಟನೆ ಹಿರಿಯರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡುವಂಥದ್ದು, ಈ ರೀತಿಯ ಹಿಂದೂ ವಿರೋಧಿ ಸರ್ಕಾರವನ್ನು ನಾವು ಗಮನಿಸಬೇಕಾದ್ರೆ ನೀವೆಲ್ಲರೂ ಕಾರ್ಯಪ್ರವೃತ್ತರಾಗಬೇಕು. ಯಾವ ರೀತಿ ಅಂದರೆ ನಾವು ನಮ್ಮ ನಮ್ಮ ಏನು BLA 2 ನಿಮ್ಮ ಕರ್ತವ್ಯವನ್ನು ಚೆನ್ನಾಗಿ ಮಾಡಿದರೆ, ನಾನು ನಿನ್ನೆ ಎರಡು ಮಂಡಲ ಅಧ್ಯಕ್ಷರ ಮಾತಾಡಿದೆ. ನಾನು ಪುತ್ತೂರು ಯಾವ ರೀತಿ ಅಂದರೆ ಇಡೀ ಜಿಲ್ಲೆಗೆ ಒಂದು ಮಾದರಿ, ಆ ರೀತಿಯ ಕೆಲಸ ನೀವೆಲ್ಲರೂ ಮಾಡಿದ ಕಾರಣಕ್ಕೋಸ್ಕರ ಜಿಲ್ಲೆಗೆ ಮಾದರಿ. ಯಾಕಂದರೆ ಮೆಂಬರ್ಶಿಪ್ ಅಭಿಯಾನ, ಮೆಂಬರ್ಶಿಪ್ ಡ್ರೈವ್ ಇರ್ಬೋದು, ಸದಸ್ಯರ ಅಭಿಯಾನದಲ್ಲಿ ಸುಮಾರು 38,000 ಸದಸ್ಯರ ಅಭಿಯಾನ ನೀವು ಮಾಡಿದ್ದೀರಿ.